ಮೂಡಲಗಿಯ ಅಂಬೇಡ್ಕರ್ ಸರ್ಕಲ್ನಲ್ಲಿ ಕಾಂಪ್ಲೆಕ್ಸ್ಗಳು ಬಾಡಿಗೆಗೆ ಕೊಡುವುದಿದೆ. ನೋಡಿ, ಇಲ್ಲಿ ಸೈಜ್ ಗ್ರೌಂಡ್ ಫ್ಲೋರ್ ಹದಿನೈದು ಬೈ ಐವತ್ನಾಲ್ಕು ಸೈಜಿನ ಟೋಟಲ್ ಹಾಲ್ ಬಾಡಿಗೆಗಿದೆ, ನೋಡ್ಬೋದು. ಗ್ರೌಂಡ್ ಫ್ಲೋರ್ ಜೊತೆಗೆ ಮೇಲೆ ಫಸ್ಟ್ ಫ್ಲೋರ್ ಹನ್ನೆರಡು ಬೈ ಇಪ್ಪತ್ತೊಂದು, ಹನ್ನೆರಡು ಬೈ ಇಪ್ಪತ್ತೊಂದು, ಹತ್ತು ಬೈ ಹತ್ತು ಸೈಜಿನ ಕಾಂಪ್ಲೆಕ್ಸ್ಗಳು ಬಾಡಿಗೆಗಿದ್ದಾವೆ. ಇನ್ನು ಮೇಲೆ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಸೆಕೆಂಡ್ ಫ್ಲೋರ್ ಇಪ್ಪತ್ನಾಲ್ಕು ಬೈ ಎಪ್ಪತ್ತು ಸೈಜಿನ ಹಾಲ್ ಇಲ್ಲಿದೆ, ನೋಡ್ಬೋದು. ಅಂಬೇಡ್ಕರ್ ಸರ್ಕಲ್ನಲ್ಲಿ ಈ ಒಂದು ಕಾಂಪ್ಲೆಕ್ಸ್ ಲೊಕೇಟ್ ಆಗಿದೆ. ಇಲ್ಲಿ ಬಹಳ ವಿಶಾಲವಾದಂಥ ಪಾರ್ಕಿಂಗ್ ಏರಿಯಾ ಕೂಡ ಇಲ್ಲಿದೆ, ನೋಡ್ಬೋದು. ಹಾಗೆ ಹಿಂದ್ಗಡೆ ಕೂಡ ಪಾರ್ಕಿಂಗ್ ವ್ಯವಸ್ಥೆ ಮಾಡಲಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ದೂರವಾಣಿ ಸಂಪರ್ಕವನ್ನು ಸಂಪರ್ಕ ಮಾಡಿರಿ ಅಂತ ಹೇಳ್ತಾ ಧನ್ಯವಾದಗಳು.